ರಾಜಾಜಿನಗರದಲ್ಲಿ ಜೂನಿಯರ್ ಟೋಸ್ ಶುಭಾರಂಭ. ಅಶ್ವಿನಿ ಪುನೀತ್ ಕನಸಿಗೆ ಶಾಸಕ ಗೋಪಾಲಯ್ಯ, ಅನುಶ್ರೀ ಸಾಥ್. ಜೂನಿಯರ್ ಟೋಸ್ನ ಬೆಂಗಳೂರು ರಾಜಾಜಿನಗರ ಬ್ರಾಂಚ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗೋಪಾಲಯ್ಯ ಮತ್ತು ಅನುಶ್ರೀ ವಿಶೇಷ ಅತಿಥಿಯಾಗಿ ಆಗಮಿಸಿ ಅಶ್ವಿನಿ ಅವರ ಶಿಕ್ಷಣದ ಹೊಸ ಪ್ರಯತ್ನಕ್ಕೆ ಬೆಂಬಲವಾಗಿ ನೀಡಿದರು. ಜೂನಿಯರ್ ಟೋಸ್ ಬ್ರಾಂಚ್ ಉದ್ಘಾಟನೆಯ ಬಳಿಕ ಆಂಕರ್ ಅನುಶ್ರೀ ಮಾತನಾಡಿ, ಜೂನಿಯರ್ ಟೋಸ್ ಅಪ್ಪು ಮತ್ತು ಅಶ್ವಿನಿ ಅವರ ಅತಿದೊಡ್ಡ ಕನಸು. ಅಪ್ಪು ಅವರಿಗೆ ಕ್ವಾಲಿಟಿ ಎಜುಕೇಶನ್ ನೀಡಬೇಕು ಎನ್ನುವಂತಹ ಕನಸಿತ್ತು. ಅಪ್ಪು ಸಣ್ಣ ವಯಸ್ಸಿನಲ್ಲಿಯೇ ಅತಿದೊಡ್ಡ ಯಶಸ್ಸನ್ನ ಕಂಡಂತಹ ಪ್ರತಿಭೆ. ಅಂತಹ ಪ್ರತಿಭೆ ಅನ್ನೋದು ಚಿಕ್ಕ ವಯಸ್ಸಿನಲ್ಲಿಯೇ ಎಲ್ಲರಲ್ಲಿಯೂ ಇರುತ್ತೆ. ಅದನ್ನ ಸರಿಯಾದ ರೀತಿಯಲ್ಲಿ ಕಂಡುಹಿಡಿದು ಅದಕ್ಕೊಂದು ವೇದಿಕೆಯನ್ನ ಕಲ್ಪಿಸಿಕೊಡಲು ಜೂನಿಯರ್ ಟೋಸ್ ಎಂಬ ಹೊಸದೊಂದು ಸಂಸ್ಥೆ ಶುರುವಾಗಿದೆ ಅಂತ ಹೇಳಿದ್ದಾರೆ. ಇದು ನಮ್ಮ ರಾಜಾಜಿನಗರದಲ್ಲಿ ಹನ್ನೆರಡನೇ ಬ್ರಾಂಚ್ ಆಗಿದ್ದು, ಕಿರಣ್ ಮತ್ತು ದೀಪ್ತಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ನನ್ನ ಕಡೆಯಿಂದ ಅವರಿಗೆ ಬೆಸ್ಟ್ ವಿಶಸ್. ಪೋಸ್ಟರ್ನಲ್ಲಿ ನಮ್ಮ ಬಾಸ್ ಅಪ್ಪು ಇದ್ದಾರೆ. ಅವರು ಎಲ್ಲಿ ಇರ್ತಾರೋ ಅಲ್ಲಿ ಪವರ್ ಇರುತ್ತೆ. ಇಲ್ಲಿ ಬಂದು ಕಲಿಯುವ ಮಗು ಅಪ್ಪು ಅವರಂತಹ ಗುಣಗಳನ್ನ, ಒಳ್ಳೆ ವಿದ್ಯೆಯನ್ನ ಕಲಿತು ದೊಡ್ಡ ಹೆಸರನ್ನ ಮಾಡಲಿ ಅಂತ ಅನುಶ್ರೀ ಶುಭ ಹಾರೈಸಿದ್ದಾರೆ. ಶಿಕ್ಷಣ ಕ್ಷೇತ್ರದ ಬಗ್ಗೆ ಪುನೀತ್ ರಾಜ್ಕುಮಾರ್ ಅಪಾರ ಕನಸನ್ನ ಕಂಡಿದ್ದು, ಈಗ ಅಪ್ಪು ಕನಸು ನನಸು ಮಾಡಿರುವ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಜೂನಿಯರ್ ಟೋಸ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಅನ್ನು ಆರಂಭಿಸಿದ್ದಾರೆ. ಅಶ್ವಿನಿ ಜೊತೆ ನಾಯಕತ್ವ ತರಬೇತಿದಾರರು, ಪ್ರೇರಣಾ ಭಾಷಣಕಾರ್ತಿ ಸ್ಫೂರ್ತಿ ವಿಶ್ವಾಸ್, ಸುನೀತಾ ಗೌಡ, ಶ್ರುತಿ ಕಿರಣ್ ಕೈ ಜೋಡಿಸಿದ್ದಾರೆ. ಜೂನಿಯರ್ ಟೋಸ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಹನ್ನೆರಡು ಕೇಂದ್ರಗಳನ್ನ ಶುರು ಮಾಡಿದ್ದು, ಮೈಸೂರಿನಲ್ಲೂ ಕೂಡ ಇದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್, ಖ್ಯಾತ ಶಿಕ್ಷಣ ತಜ್ಞೆ ಸುನೀತಾ ಗೌಡ, ಸ್ಫೂರ್ತಿ ವಿಶ್ವಾಸ್ ಹಾಗೆ ಶ್ರುತಿ ಕಿರಣ್ ಸಂಸ್ಥಾಪಿಸಿರುವ ಈ ಶಾಲೆ ಡಾಕ್ಟರ್ ಬಿಂದು ರಾಣಾ ಅವರ ಅತ್ಯಾಧುನಿಕ ಪಠ್ಯಕ್ರಮದೊಂದಿಗೆ ಜೂನ್ನಿಂದ ಪ್ರವೇಶ ಪ್ರಕ್ರಿಯೆ ಆರಂಭಗೊಳ್ಳಲಿಕ್ಕಿದೆ. ಜೂನಿಯರ್ ಟೋಸ್ ಕಲಿಕಾ ಕೇಂದ್ರದಲ್ಲಿ ಆಧುನಿಕ ಸೌಲಭ್ಯಗಳು, ಅನುಭವಿ ಶಿಕ್ಷಕರು ಹಾಗೆ ನವೀನ ಪಠ್ಯಕ್ರಮ ಇರಲಿಕ್ಕಿದೆ. ಈ ಕೇಂದ್ರಗಳು ಕೇವಲ ಶಾಲೆಗಳಷ್ಟೇ ಅಲ್ಲ, ಮಕ್ಕಳಿಗೆ ಸೃಜನಶೀಲರಾಗಿ ಚಿಂತಿಸಲು, ಆತ್ಮವಿಶ್ವಾಸದಿಂದ ನಡೆದುಕೊಳ್ಳಲು ಹಾಗೆ ನಾಯಕತ್ವಕ್ಕೆ ಪ್ರೇರಣೆ ನೀಡುವ ಸ್ಥಳಗಳಾಗಿ ರೂಪುಗೊಳ್ಳಲಿಕ್ಕಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.